ನೋಡಿ, ಕೈಯ ತೆಗಿತೀವಿ ಅಂತ ಹೇಳಿದ್ರಂತೆ ಈ ತಂಗಿಗೆ, ಮತ್ತೆ ಕ್ಯಾನ್ಸರ್ ಇತ್ತು ಅಂತ ಹೇಳಿದ್ರಂತೆ.
ಕೈ
ಏನು ಎದು ಬೇಡ, ಯಾವ ಕ್ಯಾನ್ಸರ್ ದೊಡ್ಡ ಕಾಯಿಲೆ.
ಇಲ್ಲ ಆಗಿದೆ.
ಇಲ್ಲ ನೋಡಿ, ಕೈಯ ತೆಗಿತೀವಿ ಅಂತ ಹೇಳಿದ್ರಂತೆ.
ಈಗ ಸ್ವಾಮಿ
ಇದೇ ಕೈನ ನಾನು ಮುಟ್ಟಿನ ನಾನು ಸ್ವಾಮೀಜಿ ಅಂತ ಅನ್ಕೋಬೇಡಿ, ಇದು ನಮ್ಮ ಶಕ್ತಿ ಅಲ್ಲ, ಇದು ಅಮ್ಮನ ಶಕ್ತಿ. ಇದೇ ಕೈ, ಬರೀ ಕೈ ಮುಟ್ಟು ಕಳಿಸಿದ್ದು ಅಂತ ಹೇಳ್ತಾ ಇತ್ತೆ. ಕೈ ಬರುತ್ತೆ ಅಂದ್ರೆ ನಾನೆಂತ ತಾಯಿ ನಮ್ಮ ಅದೃಷ್ಟ ಮಾಡಿದ್ದೀನಿ.
ಸ್ವಾಮಿ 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 ಕೈ ಸ್ವಾಮಿ ಇವಾಗ ನೋಡಿ ಸ್ವಾಮಿ,
ಆಯ್ತಾ? ಕೈ ನೋಡಿ ಹೆಂಗಾಡ್ತದೆ ಅಂತ ಹೇಳಿ. ಕೈ ಕೈ ಆಟ ಇಲ್ಲ, ಕೈ ತೆಗಿಬೇಕು ಅಂದ್ರೆ ಇದೇ ಕೈ ಬಂದಿತ್ತು. ಇದು ಇದು ಈ ಸ್ಥಳದಲ್ಲಿ ಬಂದು ನಾನು ಲೇಟ್ ಆಗುತ್ತಾ, ಲೇ ಜಲ್ದಿ ಹೋಗ್ಬೇಕಾ, ಹುಷಾರಾಗುತ್ತಾ?
ನಮಗ್ ಗೊತ್ತೂ ಇಲ್ಲ ಈ ತಾಯಿ.
ಈಗ ನೋಡಿ, ಇಲ್ಲಿ ನೋಡಿ,
ಕಸ ಹೊಡಿತೀನಿ,
ಇವಾಗೆ ಹೊಡಿಯಮ್ಮ.
ಇಲ್ಲಿ ನೋಡಿ, ಇಲ್ಲೇ ಇದೇ ತಂಗಿ ಅಳ್ತಾ ಬರುತ್ತೆ. ಏನಂತ ಬಂದವ ನೀವು ಫಸ್ಟಿಗೆ ಅಳ್ತಾ ಹೆಂಗ್ ಬಂದವ?
ಕೈ ತೆಗಿತಾರಂತ ಹೇಳಿದ್ರಂತ ಹತ್ಕೊಂತ ಬಂದ. ನೀರ್ ಹಾಕ್ಬಿಟ್ಟು ಅಂತ್ರ ಕಟ್ಬಿಟ್ಟು ಮತ್ತೆ ನಮಸ್ಕಾರ ಮಾಡ್ಕೊ ಹೋಗಂತ ಹೇಳ್ದಂಗ್ ಮಾಡ್ಕೊಂಡು ಈ ತರ ಕಸ ಹೊಡಿತೀನಿ, ನಾನು ಬಂದಂಗೆಲ್ಲ ನೀನ್ ಸೇವೆ ಮಾಡ್ಬಿಟ್ಟು ರಂಗೋಲಿ ಹಾಕ್ತೀನಿ ಅಂತ.
ನಂದನಕ್ಕೆ ನಾವು ಹೆಲ್ಪ್ ಮಾಡ್ತೀವಿ ಅಂತ.
ಹಂಗಂತ ತಕ್ಷಣ ಹಂಗಂತ ತಕ್ಷಣ ಕೈ ಬಂತ ಎಲ್ಲ ಅವಳ ಶಕ್ತಿ.
ಹಾ ಬಂತ. ಹಿಂಗ್ ಬರ್ತಿರ್ಲಿಲ್ಲ ಸರ್, ಇಷ್ಟು ಬರ್ತಿರ್ಲಿಲ್ಲ
ಹ್ಮ್ ಬರ್ತಿರ್ಲಿಲ್ಲ.
ಈಗ ಬರ್ತಾ ಇದೆಯಾ?
ನನಗೆ, ಬರ್ತಿರ್.
ಬಹಳ ಸಂತೋಷ, ನಾನಂತೂ ಧನ್ಯ.
ಹ್ಮ್ ಬರ್ತಾ ಇದೆ ಸರ್.
ಇವಾಗ ನೋಡಿದ್ರೆ ಕೈ ಮುಗಿಯೋದಕ್ ಬರ್ಲಿಲ್ಲ. ಫಸ್ಟ್ಗೆ ಒಳಗಡೆ ಹೋದಾಗ ನಿಮ್ಮ ಮಾತಾಡ್ಸ್ಕೊಂಡು ಹೋಗೋದಕ್ಕಿನ್ನ.
ನೋಡಿ, ಕೈಯ ತೆಗಿತೀವಿ ಅಂತ ಹೇಳಿದ್ರಂತೆ ಈ ತಂಗಿಗೆ.